Hi, welcome back my YouTube channel. ಇನ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ ಆನಲ್ಲಿ ಇಟ್ಟಿರಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಆ, ಇವತ್ತು ನಾನು ಇನ್ಸ್ಟಾದಲ್ಲಿ ಆಸ್ಮಿ ಕ್ವಶನ್ಸ್ ಹಾಕಿದ್ದೆ. ಎಷ್ಟೊಂದು ಜನ ಸುಮಾರು ಕ್ವಶನ್ಸ್ನ ರಿಪೀಟಾಗಿ ರಿಪೀಟಾಗಿ ಕೇಳಿದ್ದಾರೆ. ಅದು ಎಂಥ ರಿಪೀಟಾಗಿ ಕ್ವಶನ್ಸ್ ಅಂತ ನಿಮಗೂ ಗೊತ್ತಿರುತ್ತೆ. ನೈನ್ ಮಂತ್ಸಿಂದ ಹೇಳ್ಕೊಂತಾನೆ ಬರ್ತಾ ಇದ್ದೀನಿ, ಹೇಳ್ಕೊತಾನೆ ಬರ್ತಾ ಇದ್ದೀನಿ. ಸೊ ಸರಿ, ಯಾರಿಗಾದ್ರೂ ತೊಂದರೆ ಎಷ್ಟಪ್ಪ ಇವಳು, ಎಷ್ಟು ಬೇಡಿಕೆ ಇವಳಿಗೆ, ಏನು ಕೇಳಿದರೆ ಹೇಳೋದೇ ಇಲ್ಲ, ಹಾಗೆ ಹೀಗೆ ಅಂತ ನಾನು ಅಂದ್ಕೊಂಡಿದ್ರೆ I really sorry. ಏನಕ್ಕೆ ನಾನು ಇಷ್ಟು ದಿನ ಟೈಮ್ ತೊಗೊಂಡೆ ಅಂತ ಅಂದರೆ, ನಾನು ರಿವ್ಯೂ ಮಾಡೋಕ್ಕೆ ಇಷ್ಟ ಇಲ್ಲ ಅಂತಲ್ಲ. ಸುಮಾರು ಜನ ನಿಮ್ಮ ಹಸ್ಬೆಂಡ್ನ ರಿವ್ಯೂ ಮಾಡೋಕ್ಕೆ ನಿಮ್ಗೆ ಹಾಗೆ ಹೀಗೆ ಆ ಥರ ಎಲ್ಲ ನಾನ್ಸೆನ್ಸ್ ಟಾಕ್ ಮಾತಾಡಬಾರ್ದು. ರಿವ್ಯೂ ಮಾಡೋಕ್ಕೆ ಇಷ್ಟ ಇಲ್ಲ ಅಂತಲ್ಲ. ಸೊ ಇವಾಗಲೇ ರಿವ್ಯೂ ಮಾಡಿದರೆ ಮುಂದೆ ನೀವು ನಮ್ಮನ್ನು ನೋಡೋದು ಕಡಿಮೆ ಆಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ನೈನ್ ಮಂತ್ಸಿಂದ ತಡ್ಕೊಂಬಂದು ಇವತ್ತು ಹೇಳಲೇಬೇಕು. ಎಷ್ಟು ದಿನ ಅಂತ ಮುಟ್ಕೊಂಡು ಆಲ್ರೆಡಿ ಮದುವೆ ಟೈಮ್ ಹತ್ರ ಬಂದಿದೆ. ಸೊ ಹೇಳಲೇಬೇಕು ಅಂತ ಹೇಳಿರೋದು. ಸೊ ನೋಡೋಣ ಬನ್ನಿ, ಯಾರ್ಯಾರೆಲ್ಲ ಏನೇನೆಲ್ಲ ಕ್ವಶನ್ಸ್ ಕೇಳಿದ್ದೀರಾ. ನಾನು ಹೇಳ್ತೀನಿ, ಪರ್ಫೆಕ್ಟಾಗಿ ಹೇಳ್ತೀನಿ. ನನ್ನ ಮದುವೆ ಯಾವಾಗ, ಮದುವೆ ಯಾವಾಗ, ಮದುವೆ ಯಾವಾಗ, ಮದುವೆ ಯಾವಾಗ. ಸೊ ಈ ಕ್ವಶನ್ಸ್ಗೆ ನಾನು ಆನ್ಸರ್ ಮಾಡೇ ಮಾಡ್ತೀನಿ. ಏಕೆಂತಂದರೆ ನಾನು ಮಾಡೋಕ್ಕೆ ಆಸ್ಮಿ ಕ್ವಶನ್ಸ್ ಹಾಕಿದ್ದು ನಿಮ್ಮ ಹತ್ರ. ಸೊ ಮಾಡ್ತೀನಿ. ನೋಡೋಣ ಬನ್ನಿ, ಯಾರೆಲ್ಲ ಏನೇನು ಕೇಳಿದ್ದಾರೆ ಅಂತ. ನಿಮ್ಮ ಮದುವೆ ಯಾವಾಗ ಅಂಡ್ ನಿಮ್ಮ ಹಸ್ಬೆಂಡ್ ಪಿಕ್ ತೋರಿಸಿ, ನಿಮ್ಮ ಹಸ್ಬೆಂಡ್ನ ತೋರಿಸಿ. ಓಕೆ, ತೋರಿಸೋಣ. ಮದುವೆನೇ ಆಗ್ತಾ ಇದ್ದೀನಿ ಅಂತಂದರೆ ನಮ್ಮ ಹಸ್ಬೆಂಡ್ನ ಫೋಟೋ ತೋರ್ಸೋಕ್ಕೆ ಯಾವುದೇ ರೀತಿ ಮುಜುಗರ ನನ್ನ ಹತ್ರ ಇಲ್ಲ. I am really ನಾನು ತೋರಿಸ್ತೀನಿ. ಓಕೆ, ನಮ್ಮ ಹಸ್ಬೆಂಡ್ ಫೋಟೋ ನಾನು ರಿವ್ಯೂ ಮಾಡ್ತೀನಿ. ಮತ್ತು ಮದುವೆ ಏನಾಯಿತು, ಯಾಕೆ ಈ ಮದುವೆ ಇನ್ನೂ ಬೇಗ ಆಗ್ತಾನೇ ಇಲ್ವಲ್ಲ ನೀವು? ಬೇಗ ಆಗ್ತಾ ಇಲ್ಲ ಅಂತಂದರೆ ಏನು ಆಗುತ್ತೆ, ಅದಕ್ಕೂ ಡೇಟು ಟೈಮು ಏನದು ಮುಹೂರ್ತ ಎಲ್ಲ ಇರಲೇಬೇಕಲ್ಲ. ಸೊ ನಾನು ಎಂಗೇಜ್ಮೆಂಟ್ ಆಗಿ ಇವಾಗ ನೈನ್ ಮಂತ್ಸ್ ಆಯಿತು. ಇನ್ನು ಇನ್ನು ಎಷ್ಟೋ ಜನ ಕೇಳ್ತೀರಾ, ಅಕ್ಕ ಎಂಗೇಜ್ಮೆಂಟ್ ವೀಡಿಯೋ ಅಪ್ಲೋಡ್ ಮಾಡಿ, ಎಂಗೇಜ್ಮೆಂಟ್ ವೀಡಿಯೋ ಅಪ್ಲೋಡ್ ಮಾಡಿ ಅಂತ. So sorry, engagement video upload ಮಾಡೋಕ್ಕಾಗಿಲ್ಲ. ಇವಾಗಲೇ ಎಲ್ಲ ವೀಡಿಯೋನ ಅಪ್ಲೋಡ್ ಮಾಡಿದರೆ ನಿಮಗೆ ನಮ್ಮ ಮೇಲಿರೋ ಕ್ರೇಜ್ ಹೊರಟೋಗ್ಬಿಡುತ್ತೆ. ಸೊ ನೋಡಿರೋ ಪೇರ್ನ ಎಷ್ಟಂತ ನೋಡೋಕ್ಕಾಗುತ್ತೆ ಅಂತ. ಅಂಡ್ ಸುಮಾರು ಜನ ಆಲ್ರೆಡಿ ನಾನು ಗೊತ್ತಿರೋರಿಗೆ, ನಾನು ಇನ್ಸ್ಟಾಗ್ರಾಮಲ್ಲಿ ಯಾರಾದರೂ ಗೊತ್ತಿರೋರಿಗೆ, ನಾನು ಯಾವ ಇನ್ಸ್ಟಾದಲ್ಲೂ ಕರೆದೇ ಇಲ್ಲ, ಯಾರೂ ಇನ್ವೈಟ್ ಕೂಡ ನಾನು ಮಾಡಿಲ್ಲ. ನಾನು ಕ ಇನ್ವೈಟ್ ಮಾಡಿರೋದು ಓನ್ಲಿ ವಾಟ್ಸಪ್ ಕಾಂಟ್ಯಾಕ್ಟ್ ಲಿಸ್ಟಲ್ಲಿರೋ. ಆ್ಯಂಡ್ ಇನ್ಸ್ಟಾದಲ್ಲಿ ಯಾರೆಲ್ಲ ನನಗೆ ಫ್ರೆಂಡ್ ಆಗಿದ್ದಾರೆ, ಅವ್ರ ಜೊತೆ ನಾನು ಕಾಂಟ್ಯಾಕ್ಟಲ್ಲಿದ್ದರೆ ಅವ್ರಿಗೆ ನಾನು ಇಮೇಜಸ್ನ ಕಳಿಸಿದ್ದೀನಿ. ಸೊ ಅವ್ರು ಏನು ಮಾಡಿಬಿಟ್ಟಿದ್ದಾರೆ ನನಗೆ ಗೊತ್ತಿಲ್ಲ, ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡಿಬಿಟ್ಟಿದ್ದಾರೆ. ಸೊ ಒಬ್ಬರು ಪರ್ಮಿಷನ್ ಇಲ್ದಂಗೆ ಯಾವುದೇ ರೀತಿ ಇಲ್ಲ, ಅವ್ರು ಎಷ್ಟೇ ಕ್ಲೋಸ್ ಆಗಿರಲಿ, ಒಬ್ಬರು ಪರ್ಮಿಷನ್ ಇಲ್ದಂಗೆ ಆ ವೀಡಿಯೋಸ್ನ ಅಪ್ಲೋಡ್ ಮಾಡೋದು ತುಂಬಾ ತಪ್ಪು, ಓಕೆನಾ? ನಾನು ಎಲ್ಲಿ ರಿವ್ಯೂ ಮಾಡೇ ಇಲ್ಲ ಅಂತಂದ್ರೆ ನೀವು ರಿವ್ಯೂ ಮಾಡ್ಬೋದು, ಓಕೆ. ಅವರ ಪರ್ಸನಲ್ ಇರುತ್ತೆ ಇಲ್ಲ, ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹೇಳೋಕ್ಕಾಗೋದಿಲ್ಲ. ಸೊ ಹಾಗೆಲ್ಲ ರಿವ್ಯೂ ಮಾಡೋದು ತಪ್ಪು. ಸುಮಾರು ಜನ ರಿವ್ಯೂ ಮಾಡಿದ್ವಿ, ನನಗೆ ಗೊತ್ತಿರೋ ನನಗೆ ಕಳಿಸಿರೋದಕ್ಕೆ ಮತ್ತೆ ಒಬ್ಬರು ಡಿಲೀಟ್ ಕೂಡ ಮಾಡಿಸಿದೆ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಡಿಲೀಟ್ ಮಾಡಿಸಿದ್ದೀನಿ. ಆ್ಯಂಡ್ ಫೇಸ್ಬುಕ್ಕಲ್ಲಿ ನನಗೆ ಅವರು ಮೆಸೇಜ್ ಮಾಡಿದೆ, ಸೀರಿಯಸ್ಲಿ ಅವ್ರು ನನಗೆ ರಿಪ್ಲೈನೇ ಮಾಡಿಲ್ಲ. ಹೋಗ್ಲಿ ಬಿಡಿ ಅಂತ ಹೇಳ್ಬಿಟ್ಟು ನಾನೇ ಬಿಟ್ಟೆ. ಯಾಕೆಂದರೆ ಮದುವೆನೇ ಆಗ್ತಾ ಇದ್ದೀನಿ, ಇನ್ನೇನು ನಾನೇನೇ ರಿವ್ಯೂ ಮಾಡ್ತೇನೆ, ಹೋಗ್ಲಿ ಬಿಡಿ, ಅವರು ರಿವ್ಯೂ ಮಾಡ್ಕೊಂಡ್ರೆ ಏನಂತೆ. ನೀವು ಅಲ್ಲಿ ನೋಡಿ ಖುಷಿ ಪಟ್ಟಿರೋರು ಆ, ಇದ್ದೀರಾ, ಖುಷಿ ಪಡಿ. ಯಾವಾಗ ಬರುತ್ತೆ ಯೂಟ್ಯೂಬ್ ವಿಡಿಯೋ, ಕ್ವಶನ್ಸ್ ಹಾಕಿದ್ದೀರಲ್ಲ ಆಸ್ಮಿ ಕ್ವಶನ್ಸ್ ಅಂತ, ಯಾವಾಗ ಬರುತ್ತೆ ಅಂತ ಕೇಳಿದ್ದಾರೆ ಚಿನ್- ಚಿಂಟು ಅಂತ. ಸೊ ಇವತ್ತೇ ನೈಟೇ ಅಪ್ಲೋಡ್ ಮಾಡ್ತಾ ಇದ್ದೀನಿ ನಾನು ಯೂಟ್ಯೂಬ್ ವಿಡಿಯೋನ, ಇವತ್ತೇ ನೈಟ್ ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿ, ಯಾರೆಲ್ಲ ನೋಡ್ತೀರಾ ಎಲ್ಲರೂ ಕಾಮೆಂಟ್ ಹಾಕಿ. ಏನಾದರೂ ಚೇಂಜಸ್ ಮಾಡ್ಕೋಬೇಕು ಅನ್ನೋದಿತ್ತು ಅಂತಂದರೆ ಸೊ ಹೇಳಿ, ನಾನು ಏನಾದರೂ ಚೇಂಜ್ ಮಾಡ್ಕೊಳಕ್ಕೆ ಇದು ಮಾಡ್ತೀನಿ. ಯಾಕಂದ್ರೆ ನನ್ನ ಮದುವೆ ಆದಮೇಲೆ ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಇವಾಗ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಇನ್ಸ್ಟಾದಲ್ಲಿ, ಸೊ ಅಲ್ಲಿ ಕೂಡ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳೋಕೆ ಇಷ್ಟಪಡ್ತೀನಿ. ನಿಮ್ಮ ಮದುವೆ ಯಾವಾಗ? ನಿಮ್ಮ ಹುಡುಗನ ಫೋಟೋ ರಿವ್ಯೂ ಮಾಡಿ. ಮಾಡ್ತೀನಿ, ಆದಷ್ಟು ಬೇಗ ಮಾಡ್ತೀನಿ, don't worry, ಓಕೆನಾ? ತುಂಬ ಬೇಡಿಕೆ ಇಟ್ಕೊಂಡ್ಬಿಟ್ಟಿದ್ದೀರ ನನಗಿಂತ ನನ್ನ ಹಸ್ಬೆಂಡ್ ಮೇಲೇ ಎಲ್ಲರೂ ಕೂಡ. ಸೊ ಎಲ್ಲ ರಿವ್ಯೂ ಮಾಡಬೇಕಂತಲೇ ಇಷ್ಟು ದಿನ ನಾನು ನೈನ್ ಮಂತ್ಸಿಂದ ವೇಟ್ ಮಾಡಿದ್ದು. ಸೊ ರಿವ್ಯೂ ಮಾಡೇ ಮಾಡ್ತೀನಿ. ಅಕ್ಕ, ಆಲ್ರೆಡಿ ಮದುವೆ ಆಗೋಯ್ತಾ? ಕತ್ತಲ್ಲಿ ತಾಳಿ ಹಾಕೊಂಡಿದ್ದೀರಾ? ಸೊ ನನಗಿನ್ನ ಮದುವೆ ಆಗಿಲ್ಲ. ಆ, ಇದು ಕ- ಮನೆ ತಾಳಿ ಅಂತ ಕಟ್ತಾರೆ, ತಾವು ಮನೆ ತಾಳಿ. ನನಗೆ ನಿನ್ನೆ ನೈ ನಿನ್ನೆ ನಾ ಎಲ್ಲ ಚಪರ ಶಾಸ್ತ್ರ ಆಯಿತು, ಬಳೆ ಶಾಸ್ತ್ರ ಆಯಿತು, ಹಾಗೆ ನೈಟ್ ಅರ್ಶಿನ ಶಾಸ್ತ್ರ ಕೂಡ ಆಯಿತು. ನಾವು ಅರ್ಶಿನ ಶಾಸ್ತ್ರ ಮಾಡಿದ ಮೇಲೆ ಮೊದಲಿನ ಹಾಕ್ತಾರಲ್ವ, ಸೊ ಔಟ್ ಸೈಡ್ ಎಲ್ಲೂ ಹೋಗಂಗಿಲ್ಲ. ಆ, ಹೋಗ್ಬೇಕು ಅಂತಂದರೆ ಈ ನಿಂಬೆಹಣ್ಣು ಮತ್ತು ತಲೆ ಮೇಲೆ ಟವಲ್ ಉಚ್ಕೊಂಡೇ ಹೋಗ್ಬೇಕು ಔಟ್ ಸೈಡ್ ಹೋಗ್ಬೇಕು ಅಂತಂದರೆ. ನಿನ್ನೆ ಮೊದ್ಲಿಂಗಿತ್ತಿ ಮಾಡಿದ್ರು, ಹಂಗಾಗ್ಬಿಟ್ಟು ನಮ್ಮ ಮನೇಲಿ ಇದು- ಈ ತಾಳಿನ ಅತ್ತೆ ಅವರೇ ಕಟ್ಟೋದು. ಹ್ಮ್, ನೋಡಿ, ಚೋಟಾ ಚೋಟಾ ತಾಳಿ. ನಿಮ್ಮ ಮನೇಲಿ ಯಾರೆಲ್ಲ ಇದ್ದೀರಾ ಅಂತ ಪ್ರಿಯಾ ಕ್ವಶನ್ಸ್ ಕೇಳಿದ್ದಾರೆ. ನಮ್ಮ ಮನೇಲಿ ಇರೋದು ಅಪ್ಪಾಜಿ, ಅಮ್ಮ, ಅಣ್ಣ, ತಮ್ಮ. ಇವಾಗ ಹೊಸ ಮೆಂಬರ್ಸ್ ನಮ್ಮ ಅತ್ತೆ. ಸೊ ನಾನು ಒಬ್ಳು ಇದ್ದೆ. ಇಷ್ಟು ದಿನ ಸಿಕ್ಸ್ ಮೆಂಬರ್ಸ್ ಇದ್ವಿ. ಇವಾಗ ನಾನು ಹೋಗ್ತಾ ಇದ್ದೀನಿ ಅಂದಮೇಲೆ ನಮ್ಮ ಮನೇಲಿ ಇವಾಗ ಫೈವ್ ಮೆಂಬರ್ಸ್. ನಿಮಗೆ ಏಜ್ ಎಷ್ಟು ಅಂತ ಸಂಧ್ಯಾ ಕೇಳಿದ್ದಾರೆ. ನನ್ನ ಏಜ್ ಬಂದ್ಬಿಟ್ಟು ಇವಾಗ ಟ್ವೆಂಟಿ ಸಿಕ್ಸ್ ಅಲ್ಲಿ ರನ್ನಿಂಗ್ ಇದೆ. ನಿಮ್ಮ ಎಂಗೇಜ್ಮೆಂಟ್ ವಿಡಿಯೋ ಅಪ್ಲೋಡ್ ಮಾಡಿ ಯೂಟ್ಯೂಬ್ನಲ್ಲಿ, ಒನ್ ವೀಕ್ ಆದಮೇಲೆ ಹಾಕ್ತೀನಿ ಅಂತ ಹೇಳಿ ಇನ್ನೂ ಹಾಕಿಲ್ಲ. ಅಮ್ಮು ಅವ್ರ ಕ್ವಶನ್ಸು, ಸಾರಿ, ಏನಕ್ಕೆ ಹಾಕಿಲ್ಲ ಅಂತಂದರೆ ನನಗೆ ಸ್ವಲ್ಪ ಎಡಿಟ್ ಮಾಡೋದಕ್ಕೆ ಟೈಮೇ ಸಿಗ್ತಾ ಇಲ್ಲ. ಹಂಗಾಗ್ಬಿಟ್ಟು ನಾನು ಅಪ್ಲೋಡ್ ಮಾಡೋಕ್ಕೆ ಆಗ್ತಾ ಇಲ್ಲ. ಸೊ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ನಿಮ್ಮ ಬಾಯ್ ಫ್ರೆಂಡ್ ಯಾರು? ಹೋ, ಭವ್ಯ ಹೇಮಂತ್ ಅವರು ನಿಮ್ಮ ಬಾಯ್ ಫ್ರೆಂಡ್ ಯಾರು ಅಂತ ಕೇಳಿದ್ದಾರೆ. ಸೊ ಬಾಯ್ ಫ್ರೆಂಡ್ ಗೀ ಫ್ರೆಂಡ್ ಆ ಥರ ಎಂತ ಇಲ್ಲ, ಆ ಥರ ಎಲ್ಲ ಹೇಳಬಾರ್ದು. ಸೊ ಮುಗ್ದೋಗಿರೋ ಚಾಪ್ಟರ್, ಮುಗ್ದೋಗಿರೋ ಅಧ್ಯಾಯ, ಆ ಥರ ಎಲ್ಲ ನೆನಪಿಸ್ಕೊಳ್ಬಾರ್ದು. ಅವರು ನಮ್ಮಲ್ಲಿ ನಮ್ಮ ಲೈಫಿಂದ ಹೋಗಿರೋ ಒಂದು ಕೆಟ್ಟ ಘಟನೆ ಅನ್ಕೋಬೇಕು. ಯಾಕಂತಂದರೆ ಒಳ್ಳೋರಿಗೆ ಕಾಲ ಇಲ್ಲ ಗುರು, ಸೀರಿಯಸ್ಲಿ ಒಳ್ಳೋರಿಗೆ ಕಾಲನೇ ಇಲ್ಲ ಈಗಿನ ಪ್ರಪಂಚದಲ್ಲಿ. ಸೊ ಇವಾಗ ನಮ್ಮನ್ನು ನಂಬ್ಕೊಂಡು ಬಂದವ್ರಿಗೆ ನಾವು ಚೆನ್ನಾಗಿ ಲಾಯಲ್ ಆಗಿರಬೇಕು, ಅಷ್ಟೇ ನಾನು ಕೇಳ್ಕೊಳೋದು. ನಿಮಗಾಗ್ಲೂ ಅಷ್ಟೇ ಕೇಳ್ಕೊಳೋದು. ಈ ಲವ್ ಮ್ಯಾರೇಜ್ ಆಗೋದ್ಕಿಂತ ಬೆಸ್ಟು ಅಂತಂದರೆ ಈ ಅರೇಂಜ್ ಮ್ಯಾರೇಜ್ ಗುರು ಬೆಸ್ಟು. ಈ ಲವ್ ಪೊಳ್ಳು ಎಲ್ಲ ಸುಮ್ಮನೆ ಫೇಕ್. ಸೀರಿಯಸ್ಲಿ ಹಂಡ್ರೆಡ್ ಪರ್ಸೆಂಟಲ್ಲಿ ಎಷ್ಟೋ ಒಂದು ತರ್ಟಿ ಪರ್ಸೆಂಟ್ ಮಾತ್ರ ಲವ್ವಲ್ಲಿ ಸಕ್ಸಸ್ ಕಾಣ್ಬೋದು. ಆ್ಯಂಡ್ ಇಬ್ಬರು ಹುಡುಗಿ ಲಾಯಲ್ ಇಲ್ಲ ಅಂದ್ರೆ ಹುಡುಗ ಇರಲ್ಲ, ಹುಡುಗ ಇಲ್ಲ ಅಂದ್ರೆ ಹುಡುಗಿ ಇರಲ್ಲ. ಆ್ಯಂಡ್ ಸೀರಿಯಸ್ಲಿ ಇಬ್ಬರು ಇದ್ರು ಮನೆಯವ್ರು ಒಪ್ಪಲ್ಲ. ಇವಾಗ ಎಲ್ಲರೂ ಇರ್ತಾರೆ ಅವ್ರವ್ರ ಕೆಲಸಕ್ಕೆ ಬೇಕಾದಾಗ ಮಾತ್ರ. ಹೋಗ್ಲಿ ಬಿಡಿ, ಲವರ್ಸ್ ವಿಷಯ ನಮ್ಗೆ ಯಾಕೆ? ನಾನು ಕ್ವಶನ್ಸ್ ಕೇಳಿದ್ರು ಅದಕ್ಕೆ ಹೇಳ್ದೆ ಅಷ್ಟೇ. ಆ ಥರ ನಾನ್ಸೆನ್ಸ್ ಟಾಕಿಂಗ್ ಅದು. ನಿಮ್ಮ ವೈವಾಹಿಕ ಜೀವನ ಶುಭವಾಗಲಿ ಅಕ್ಕ, ದೇವರು ನಿಮ್ಮಿಬ್ಬರನ್ನು ಆಶೀರ್ವದಿಸಲಿ. ಸ್ವೀಟಿ ತುಂಬಾ ಚೆನ್ನಾಗಿ ನಿಮಗೆ ಶುಭ ಕೋರಿದ್ದಾರೆ. Thank you so much.
ಚಿನ್ನು ಪೂಜಾರಿ ಅಂತ, ಅರಿಶಿನ ಶಾಸ್ತ್ರ ಇತ್ತಾ? ಹೌದು ಅಕ್ಕ, ನಿನ್ನೆ ತಾನೇ ಅರಿಶಿನ ಶಾಸ್ತ್ರ ಮುಗೀತು. ಕಲರ್ಸ್ಫುಲ್ ಸಿಸ್, ಫ್ಯೂಚರ್ ಪ್ಲ್ಯಾನ್ ಏನು ಮುಂದೆ? ಫ್ಯೂಚರ್ಸ್ ಪ್ಲ್ಯಾನ್ ಅಂತ ಏನು ಮಾಡ್ಕೊಂಡಿಲ್ಲ ನಾವು. ಜೀವನದಲ್ಲಿ ನಗ್ನಗ್ತಾ ಚೆನ್ನಾಗಿ ಖುಷಿಯಾಗಿರ್ಬೇಕು. ಅವ್ರನ್ನ ನಾನು ಅರ್ಥ ಮಾಡ್ಕೊಂಡಿದ್ದೀನಿ, ನನ್ನನ್ನು ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ. ಮುಂದೆ ನಮ್ಮ ಜೀವನ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿರುತ್ತೆ ಕೂಡ ಆ್ಯಂಡ್ ಪ್ರೌಡ್ ಫೀಲ್ ಮಾಡ್ಕೊತೀನಿ ಅಂತ ಹಸ್ಬೆಂಡ್ನ ನಾನು ಪಡೆಯೋಕ್ಕೆ ಏಳು ಜನ್ಮದ ಪುಣ್ಯ ಮಾಡಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂದೆ ಪ್ಲಾನ್ ಇದೆ, ಹೇಳ್ತೀವಿ ನೆಕ್ಸ್ಟ್ ವೀಡಿಯೋ ಮಾಡಿದಾಗ ಯೂಟ್ಯೂಬಲ್ಲಿ. ಕಿರುನೀತು ಅಂತ, ಅವ್ನು ನನಗೆ ಮಾವ ಆಗಬೇಕು. ನೋಡಿ, ಹಾಯ್ ಸಿಸ್ಟರ್ ಅಂತ ಕಮೆಂಟ್ ಮಾಡಿದ್ದಾನೆ. ಎಂಥ ಪಾಗಲ್ರಿ ನಮ್ಮ ಮಾಮ. ನಾಗರಾಜಮ್ಮು ಸಿಸ್ಟರ್, ನೀವು ತುಂಬ ಕ್ಯೂಟ್ ಆಗಿದ್ದೀರಾ, love you sister. Thank you ಅಪ್ಪಿ. ಹೋ ಹೋ ಸ್ಮೈಲ್ ಕಿಂಗ್ ಮಂಜು ಅಂತ ನನ್ನ ಕಾಲೇಜ್ ಫ್ರೆಂಡ್ ಅವರು. ತುಂಬಾ ನಾವಿಬ್ಬರು ಕ್ಲೋಸ್ ಆಗಿದ್ವಿ. ಒಳ್ಳೆ ಒಳ್ಳೆ ರೀಲ್ಸ್ ಕಂಟೆಂಟ್ ಮಾಡಿದ್ವಿ. ತುಂಬ ಜನ ನೋಡಿರ್ತೀರ ಅಂದ್ಕೊಂಡಿರ್ತೀರ. ಆ್ಯಂಡ್ ಅವ್ರು ನನಗೆ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಅವ್ರು ನನಗೆ ಎವ್ರಿಥಿಂಗ್ ಇದೆ ಆಲ್ಸೋ. ಆ್ಯಂಡ್ ನಾನು ಯಾವಾಗಲೂ ಏನಾದರೂ ಟೈಮ್ ಸ್ಪೆಂಡ್ ಮಾಡಬೇಕು ಅಂತಂದರೆ, ಸೊ ಅವನಿಗೇನೆ ಫಸ್ಟ್ ಕಾಲ್ ಮಾಡೋದು ನಾನು. ಅವ್ನು ನನಗೆ ಹಾಕಿರೋ ಕ್ವಶನ್ಸ್ ಏನಲ್ಲ, ಆರೈಸಿದ್ದಾನೆ. ಏಳು ಬೀಳಿನ ಹಾದಿಯಲ್ಲಿ ಏಳಿಗೆ ಒಂದೇ ನಿನಗಿರಲಿ ಅಂತ ಕ್ಯೂಟಾಗಿ ಹೇಳಿದ್ದಾನೆ. Thank you so much ಅಪ್ಪ. ಹೋ, ನಮ್ಮ ಕಾವ್ಯ ಅವರು, ನಮ್ಮ ಅತ್ತೆ ಅವ್ರ ಕ್ವಶನ್ಸ್ ಕೇಳಿರೋದು. ಎಂಥ ಕ್ವಶನ್ಸ್ ಅಂದರೆ, ನಿಮ್ಮ ಗಂಡ ಅಂದರೆ ನಿಮಗೆ ಎಷ್ಟು ಇಷ್ಟ ಹೇಳಿ ಅಂತ ಕೇಳಿದ್ದಾರೆ. ಹೋ, ಇಲ್ಲೇ ಇರ್ತಾಳೆ ಮನೇಲೆ, ಆದರೂ ನೋಡಿ ಕ್ವಶನ್ಸ್ ಕೇಳಿರೋದು. ಓಕೆ, ಹೇಳ್ತೀನಿ, ನಮ್ಮ ಅತ್ತಿಗೆ ಅಲ್ವಾ, ನನ್ನ ಗಂಡ ಅಂದರೆ ನನಗೆ ತುಂಬ ಇಷ್ಟ. ಓ, ನಮ್ಮ ಕಿಪ್ಪಿ ಕೀರ್ತಿ, ನಮ್ಮ ಡಾರ್ಲಿಂಗ್ ಕೇಳಿರೋ ಕ್ವಶನ್ಸ್ ಏನಪ್ಪ? Has about me, want you like about me, what you can about me ಮಚ್ಚಿ. ನೋಡಪ್ಪ, ಇಲ್ಲ ಇಂಗ್ಲೀಷ್ ಹೊಡಿತಾವಳೆ. ಮಚ್ಚಿ, ಫಸ್ಟು ಮದ್ವೆಗೆ ಬಾರೆ ಅಂತ ಸಾವಿರ ಸರಿ ಕರೆದಿದ್ದೀನಿ ಗುರು, ಒಂದ್ಸತಿನೂ ಹ್ಞೂ ಅಂತ ಹೇಳಿಲ್ಲ. ಬರ್ತೀನಿ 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 ಅಂತ ಅವಾಗ ಹೇಳ್ತಿದ್ವಿ. ಇವಾಗ ಕರೆದ್ರು ಹ್ಞೂ ಅಂತಾನೆ ಹೇಳ್ತಾ ಇಲ್ಲ ಗುರು. ಏನು ಬರ್ತಾವ? ಸ್ವಾತಿ ಅಂತ, ನಿಮ್ಮ ಸ್ಕಿನ್ ಕೇರ್ ರೂಟೀನ್ ಪ್ಲೀಸ್ ಅಕ್ಕ ಅಂತ ಕಮೆಂಟ್ ಇದನ್ನು ಮೆಸೇಜ್ ಹಾಕಿದ್ದಾರೆ. ನನ್ನ ಸ್ಕಿನ್ ರೂಟೀನ್ ಬಂದ್ಬಿಟ್ಟು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಸ್ಕಿನ್ ರೂಟೀನ ಇನ್ನೂ ಅಪ್ಲೋಡ್ ಮಾಡ್ತೀನಿ ಬೇಕಾದ್ರೆ. ಆ್ಯಂಡ್ ಡೈಲಿ ಯಾವಾಗಲೂ ಎವ್ರಿಥಿಂಗ್ ಚೆನ್ನಾಗಿರಬೇಕು ನಮ್ಮ ಸ್ಕಿನ್ನು ಅಂತಂದರೆ ನಾವು ಫ್ರೂಟ್ಸ್ ತಿನ್ನಬೇಕು ಆ್ಯಂಡ್ ವೆಜಿಟೇಬಲ್ಸ್ ತಿನ್ನಬೇಕು. ನಾನು ನಿಮಗೆ ಚಿಕ್ ನ್ಯೂಟ್ರಿಸ್ ಗ್ಲೋ ಅಂತ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ಇನ್ಸ್ಟಾದಲ್ಲಿ. ಸೊ ಬೆಸ್ಟ್ ಆದ ರಿಸಲ್ಟೇ ಕೊಡುತ್ತೆ ಅದು. ನಾನು ಎವ್ರಿ ಡೇನು ಅದನ್ನು ತೊಗೋತೀನಿ ಬಾಡಿಗೆ. ತುಂಬಾ ಚೆನ್ನಾಗಿದೆ ಟೇಸ್ಟ್ ಮಾತ್ರ. ನೀವು ತೊಗೊಳ್ಳಿ, ಚೆನ್ನಾಗಿರುತ್ತೆ ಅದು. ಏನದು ಪ್ರಮೋಷನ್ಗೆ ಅಂತಲ್ಲ, ನಾನು ಪರ್ಸ್ನಲ್ಲಿಗೆ ಅಕ್ಸೆಪ್ಟ್ ಮಾಡಿಬಿಟ್ಟೆ ನಾನು ಹೇಳ್ತಾ ಇರೋದು ನಿಮಗೆ. ಬಟ್ ಚೆನ್ನಾಗಿದೆ. ನಿಮಗೆ ಯಾರು ಜಾಸ್ತಿ ಇಷ್ಟ, ಕಾವ್ಯ ಅಕ್ಕನ ಸೃಷ್ಟಿ ಅಕ್ಕನ? ಹೋ, ಸ್ವಾತಿ ಅನ್ನೋರು ಇದೊಂದು ಕ್ವಶನ್ಸ್ ಕೇಳಿಬಿಟ್ಟಿದ್ದಾರೆ. ಕಾವ್ಯ ಅಂದರೆ ನಮ್ಮ ಅಣ್ಣನ ಮಿಸ್ಸಸ್ಸು, ಸೃಷ್ಟಿ ಅಂತಂದರೆ ನಮ್ಮ ಮಾವನ ಮಗಳು. ಸೊ ಇವರಿಬ್ರು ನನಗೆ ಇಷ್ಟನೇ. ಇವಾಗ ಒಬ್ರಿಗೆ ಹೇಳಿ ಒಬ್ರಿಗೆ ಬೇಜಾರಾಗ್ತಾರೆ ಅಂತಲ್ಲ, ನಾನು ಯಾರಿಗೆ ಹೇಳಿದ್ರು ಅವ್ರೇನು ಬೇಜಾರೇನಾಗಲ್ಲ. ಸೊ ಇಬ್ಬರು ಇಷ್ಟನೇ. ಏನಕ್ಕೆ ಅವ್ರು ಇಷ್ಟ ಇವ್ರು ಇಷ್ಟ, ನನಗೆ ಎಲ್ಲರೂ ಇಷ್ಟನೇ. ಆ್ಯಂಡ್ ಫ್ಯಾಮಿಲಿ ಎಷ್ಟು ಇಂಪಾರ್ಟೆಂಟೋ ಹಾಗೆ ಫ್ರೆಂಡ್ಸು ಅಷ್ಟು ಇಂಪಾರ್ಟೆಂಟ್, ಹಾಗೆ ನಮ್ಮ ಫ್ಯಾನ್ಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ? ಸೊ ನೀ ಅವರೆಲ್ಲ ಹೇಗೆ ಇಷ್ಟನೋ ನೀವು ಕೂಡ ಹಾಗೆ ಇಷ್ಟ. ಅವ್ರದ್ದು ಒಬ್ಬಳೇ ಅಂತ ಹೇಳೋಕ್ಕಾಗಲ್ಲ ಸ್ವಾತಿ ಅವರು. ಸುಜಾತ ಅನ್ನೋರು ಕ್ವಶನ್ಸು, ಕ್ವಶನ್ಸ್ ಅಲ್ಲ, ಆರ್ ಎಸ್ ಅವರು. ಸೂಪರ್ ಜೋಡಿ ಸಿಸ್, ನೂರು ಕಾಲ ಸುಖವಾಗಿ ಬಾಳಿ ಸಿಸ್, ಕಂಗ್ರ್ಯಾಚುಲೇಷನ್ಸ್. Thank you ಮಾ.
ಎಷ್ಟು ಇಯರ್ ನಿಮಗೆ? ಹೇಳಿದ್ನಲ್ಲ, ಟ್ವೆಂಟಿ ಸಿಕ್ಸ್ ರನ್ನಿಂಗ್. ಯಾವಾಗ ಮ್ಯಾರೇಜ್? ಮದುವೆ ಯಾವಾಗ? ಮದುವೆ ಯಾವಾಗ? ಮದುವೆ ಯಾವಾಗ? ನಿನ್ನ ಗಂಡನ ಫೋಟೋ ತೋರಿಸಿ. ನನಗಿದೊಂದು ಕ್ವಶನ್ಸು ನನ್ನ ನಾನು ಟಿಕ್ಟಾಕ್ ಮಾಡಬೇಕಾದ್ರೆ ಸೊ ಈ ಕ್ವಶನ್ಸ್ ನನಗೆ ತುಂಬ ಜನ ಕೇಳಿದರೆ. ಆ್ಯಂಡ್ ನಾನು ಆ- ಅದು ಸರ, ಕರೆಮಣೆದು ಸರ ಹಾಕೊಂಡು ವೀಡಿಯೋ ಮಾಡಿದೆ. ತುಂಬ ಜನ ನನ್ನ ಟ್ರೋಲ್ ಮಾಡೋಕೆ ಬಿಟ್ಟಿದ್ರು. ಆ, ಇದು ಸರ ಅಲ್ಲ, ಏನದು, ನಿನ್ನ ಗಂಡನ ಫೋಟೋ ತೋರಿಸಿ ಅಂದರೆ ಯಾರನ್ನ ತೋರಿಸ್ಲಿ, ಇದು ತಾಳಿ ಎಲ್ಲ ಸರ ಅಂತ ಹೇಳಿದ್ಕೆ ಸಿಕ್ಕಾಪಟ್ಟೆ ವೈರಲ್ ಆಗಿಬಿಟ್ಟಿದೆ ನನ್ನ ಟಿಕ್ಟಾಕಲ್ಲಿ. ತುಂಬ ಜನ ನನ್ನ ಟ್ರೋಲ್ ಎಲ್ಲ ಮಾಡಿಬಿಟ್ಟು ಫೇಮಸ್ ಮಾಡಾಕ್ಬಿಟ್ರು. ಅದನ್ನೊಂದು. ಮತ್ತು ಇನ್ನೊಂದು ಕಾಲೇಜ್ ಡೇಸಲ್ಲಿ ರಜಾ ಸಿಕ್ಕಿದ್ರು ಮನೇಲಿ ಕೆಲಸ ಮಾಡೋಕ್ಕಾಗುತ್ತೆ ಅಂತ ಬಡೆ ತಾವು ಬಂದ್ಬಿಟ್ಟಿದ್ದಾವೆ ಕಾಲೇಜಿಗೆ ಅಂತ ಒಂದು ರೀಲ್ಸ್ ಮಾಡಿದೆ. ಅದನ್ನು ಸಿಕ್ಕಾಪಟ್ಟೆ ಟ್ರೋಲ್ ಹಾಕ್ಬಿಟ್ಟಿದ್ರು. ಆ್ಯಂಡ್ ಟಿಕ್ಟಾಕಲ್ಲಿ ಆಲ್ಸೋ ಫೇಮಸ್ ಮಾಡಿಬಿಟ್ಟಿದ್ರು ರೀ ನನ್ನ ಟ್ರೋಲರ್ಸ್. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಯಾರ ಕಣ್ಣಿಗೂ ಬಿದ್ದಿಲ್ಲ ಅನ್ಸುತ್ತೆ ನಾನು. ಅದು ಏನು ಮಾಡ್ತೀಯ, ಕರೆಮಣೆ ಸರ ಹಾಕೊಂಡಿದ್ದೆ, ಇವಾಗ ರಿಯಲ್ ಕರೆಮಣೆ ಹಾಕೊತಾ ಇದ್ದೀನಿ. ಒಬ್ಬರು ಕ್ವಶನ್ಸ್ ಕೇಳಿದ್ದಾರೆ, ಅಪ್ಪು ನಾಗು ಅಂತ. ಆ, ಇನ್ನೂ ಏನಿಲ್ಲ, ಒಬ್ಬ ಫ್ರೆಂಡಾಗಿ ಹೇಳ್ತಾ ಇದ್ದೀನಿ, ನನ್ನ ಯಾಕೆ ಇನ್ನು ನೀವು ಫಾಲೋ ಮಾಡಿಲ್ಲ ಅಂತ. ಫಾಲೋ ಮಾಡ್ತೀನಿ ಇವತ್ತು. ನಿಮ್ಮ ಮ್ಯಾರೇಜ್ ಯಾವಾಗ ಹೇಳಿ ಸಿಸ್ ಪ್ಲೀಸ್, ಫಿಕ್ಸ್ ಡೇಟ್ ಹೇಳಿ. ಅಂಡ ನಿಮ್ಮದು ಯಾವ ನಿಮ್ಮದು ಗಂಡನ ಫೋಟೋ ಅಪ್ಲೋಡ್ ಮಾಡಿ ಸಿಸ್ ಪ್ಲೀಸ್. ಮಾಡ್ತೀನಿ, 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 ಇವತ್ತೇ ಮಾಡ್ತೀನಿ, ಓಕೆನಾ? ಗಂಡನ ಫೋಟೋ ಅಲ್ಲ ಇವತ್ತು ಅಪ್ಲೋಡ್ ಮಾಡೋದು. ಆ, ನನ್ನ ಮದುವೆ ಡೇಟ್, ವೆಡ್ಡಿಂಗ್ ಕಾರ್ಡ್ ಸಮೇತ ಪ್ರೂಫ್ ಕೊಡ್ತೀನಿ ನಿಮಗೆ. ಗಂಡನ ಫೋಟೋ ಇವತ್ತು ರಿವ್ಯೂ ಮಾಡಲ್ಲ, ನನ್ನ ಮದುವೆ ಆಗಿ ದಿನನ ರಿವ್ಯೂ ಮಾಡ್ತೀನಿ. ನನ್ನ ಮದುವೆ ಯಾವಾಗ ಅಂತ ಕೂಡ. ವಿದ್ಯಾ ಅಂತ ಕೇಳಿದ್ದಾರೆ, ಲವ್ ಮ್ಯಾರೇಜಾ ಫಾರಿನ್ ಮ್ಯಾರೇಜಾ ನಿಮ್ಮದು ಅಂತ. ಸೊ ನಮ್ಮದು ಲವ್ ಮ್ಯಾರೇಜ್ ಅಲ್ಲ, ಓನ್ಲಿ ಅರೇಂಜ್ ಮ್ಯಾರೇಜ್, ಓಕೆನಾ? ನಮ್ಮ ಫ್ಯಾಮಿಲಿಲಿ ಇದು ಮಾಡಿಕೊಂಡೆ ನಾನು ಮದುವೆ ಆಗ್ತಾ ಇರೋದು, ನಮ್ಮದು ಯಾವ ಲವ್ ಮ್ಯಾರೇಜ್ ಅಲ್ಲ. ಸೊ ನಾನು ಬ್ಯಾಂಗ್ಳೂರಲ್ಲಿ ಜಾಬ್ ಹೋಗಿದ್ದೆ, ಕಾಲ್ ಸೆಂಟರಲ್ಲಿ ಕೆಲಸ ಮಾಡ್ತಿದ್ದೆ. ವಿಂಡಿಯಾ ಕಂಪ್ನಿ ಅಂತ ಒಂದು ಕಂಪ್ನಿ ಇದೆ, ದೊಡ್ಡ ಕಂಪ್ನಿ ಅದು. ಸೊ ಅಲ್ಲಿ ನಾನು ಕಾಲ್ ಸೆಂಟ್ರಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಇದೇ ಥರ ಒಬ್ಬರು ಯಾರೋ ಪರಿಚಯ ಮಾಡಿಸಿ ನಮ್ಮ ಫ್ಯಾಮಿಲಿನೆಲ್ಲ ಇದು ಮಾಡಿ ನಾವು ಮದುವೆ ಆಗಿದ್ದು. ಆಫ್ಟರ್ ಯಾವ ಲವ್ ಮ್ಯಾರೇಜ್ ಇಲ್ಲ, ನಾವು ಯಾವತ್ತೂ ನೋಡೂ ಇಲ್ಲ ಅವ್ರನ್ನ, ನಾವು ಯಾವ ಥರ ಕಾಂಟ್ಯಾಕ್ಟು ಇಲ್ಲ. ಸೊ ಅರೇಂಜ್ ಮ್ಯಾರೇಜ್ ಇದು. ರಶ್ಮಿ ಅಂತ ಕೇಳಿರೋ ಕ್ವಶನ್ಸ್, ಅಲೋ ಅನಿತಾ, ಮದುವೆ ಆಗ್ತಾ ಇದೆಯಾ ಅಲ್ವಾ, ಹೇಗಿದೆ ಫೀಲ್, ಹೇಗಾಗ್ತಾ ಇದೆ ಫೀಲ್ ಅಂತ ಕೇಳಿದ್ರೆ, ಸೊ ಫೀಲ್ ತುಂಬಾ ಆಗ್ತಾ ಇದೆ, ಮನೆ ಬಿಟ್ಟು ಆ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಸಿಕ್ಕಾಪಟ್ಟೆ ಫೀಲ್ ಎಲ್ಲ ಹೆಣ್ಮಕ್ಳಿಗೆ ಇದ್ದೇ ಇರುತ್ತೆ ಫೀಲ್ಸ್ ಅಂತ. ಆ್ಯಂಡ್ ಈ ಮದುವೆ ಆಗೋದಕ್ಕಿಂತ ನನಗೆ ಸ್ವಲ್ಪ ಪರ್ಸ್ನಲಿ ಆಗಿ ಡಿಪ್ರೆಷನ್ಗೆಲ್ಲ ಹೋಗಿದ್ದೆ. ಸೊ ಅದು ಒಂದು ಫೀಲ್ ನನ್ನನ್ನು ಸಿಕ್ಕಾಪಟ್ಟೆ ಕಾಡ್ತಾ ಇದೆ. ಈಗ ಡಿಪ್ರೆಷನಿಂದ ನಾನು ಹೊರಗೆ ಬಂದು ಇವಾಗ ಹ್ಯಾಪಿಯಾಗಿದ್ದೀನಿ. ಏಕೆ ಅಂತಂದರೆ ನಾವು ಒಬ್ರಿಗೆ ಇಂಪಾರ್ಟೆಂಟ್ ಕೊಡ್ತೀವಿ ಅಂತಂದರೆ ಸೊ ಅವ್ರ ಕಡೆಯಿಂದ ಅಷ್ಟೇ ನಮ್ಗೆ ಇಂಪಾರ್ಟೆಂಟ್ ಬರಬೇಕು, ರೆಸ್ಪಾನ್ಸ್ ಬರಬೇಕು. ಇವಾಗ ನಾನು ಎಷ್ಟು ಇಂಪಾರ್ಟೆಂಟ್ ಕೊಟ್ಟರು ನಿಮ್ಮ ನಿಮ್ಮ ಕಡೆಯಿಂದ ಯಾವ ರೆಸ್ಪಾನ್ಸ್ ಬಂದಿಲ್ಲ ಅಂದರೆ don't worry, ಅವ್ರನ್ನ ಇನಫ್ ಮಾಡಿ ನಿಮ್ಮ ಜೀವನದ ಕಡೆ ನೀವು ಮುಂದುವರ್ಸ್ಬೇಕು. ಯಾಕಂದರೆ ನಿಮಗೋಸ್ಕರ ಒಂದು ಜೀವ ಕಾಯ್ತಾ ಇದೆ ಅಂತ ಅವ್ರ ಕಡೆ ನಾವು ಗಮನ ಕೊಡಬೇಕು ಅಲ್ವಾ? ಸೊ ಆಗಿರೋದನ್ನು ಬಿಟ್ಟು ಆಗೋ ಕಡೆ ಮುಂದೆ ಜೀವನನ ಚೆನ್ನಾಗಿ ನೋಡ್ಕೋಬೇಕು. ಹಾಗಾಗ್ಬಿಟ್ಟು ನನ್ನ ಫೀಲು, ನನ್ನ ಮದುವೆ ಆಗ್ತಿರೋ ಫೀಲ್ ನನಗೆ ಗುಡ್ ಅಂತ ಅನ್ನಿಸ್ತಾ ಇದೆ, ತುಂಬಾ ಚೆನ್ನಾಗಿದೆ. ದೀಪಿಕಾ ಅನ್ನೋರು ನಮ್ಮ ರಿಲೇಟಿವ್ಸ್ ಅಂತೆ, ಅವ್ರು ನಮ್ಮ ಮದುವೆಗೋಸ್ಕರ ವೇಟಿಂಗ್ ಮಾಡ್ತಾ ಇದ್ದಾರೆ. ಓಕೆ ಮ್ಯಾಮ್, ಬನ್ನಿ ನನ್ನ ಮದುವೆಗೆ, <laughs> ಕಂಗ್ರಾಸ್ ಹೇಳ್ತಾರೆ, thank you.
ನಿನ್ನ ಮದುವೆ ಆಗಿ ಹೋಗ್ತಾ ಇರೋ ಊರು ಯಾವುದು? ಹೋ, ನನ್ನ ಮದುವೆ ಆಗ್ತಾ ಇರೋ ಊರು ಬಂದ್ಬಿಟ್ಟು ನಮ್ಮ ದಾವಣಗೆರೆಗೆ ಎಷ್ಟು ಹತ್ರ ಇದೆ ಅಂತಂದರೆ, ನನ್ನ ಊರು ಸಿಕ್ಕಾಪಟ್ಟೆ ಹತ್ರ. ಇಲ್ಲಿ ಕ ಆ, ಇಲ್ಲಿ ಹತ್ತಿದೆ ಅಂತಂದರೆ ಅಲ್ಲಿ ಹತ್ತು ನಿಮಿಷಕ್ಕೆ ಇಳಿಬೋದು, ಅಷ್ಟು ಹತ್ರ ಕೊಟ್ಟಿದ್ದಾರೆ ನನ್ನ ನಮ್ಮ ಮನೆಯವರು. ದಾವಣಗೆರೆ ಟು ಕೋಲಾರ ಡಿಸ್ಟೆನ್ಸ್ನ ನೀವೇನೇ ಲೆಕ್ಕ ಹಾಕೊಳ್ಳಿ, ಎಷ್ಟು ಡಿಸ್ಟೆನ್ಸ್ ಇದೆ ಅಂತ, ಎಷ್ಟು ಕಿಲೋಮೀಟ್ರ್ ಆಗುತ್ತೆ, ಎಷ್ಟು ಹತ್ರ ಇದ್ದೀನಿ. ಸೊ ನೀವೇನೇ ಲೆಕ್ಕ ಹಾಕೊಳ್ಳಿ. ನನ್ನ ತವ್ರ ಮನೆ ಬಂದ್ಬಿಟ್ಟು ದಾವಣಗೆರೆ, ನನ್ನ ಗಂಡನ ಮನೆ ಬಂದ್ಬಿಟ್ಟು. ಶ್ರೀನಿ ಚಿನ್ನು ಅಂತ ಕೇಳಿರೋ ಕ್ವಶನ್ಸ್, ನಿಮ್ಮ ಫೋಟೋ ಗ್ಯಾಲರಿನಲ್ಲಿ ನಿಮಗೆ ತುಂಬ ಇಷ್ಟ ಆಗಿರೋ ಫೋಟೋ ಯಾವುದು ಆ್ಯಂಡ್ ಯಾಕೆ ಅಂತ ಕೇಳಿದ್ದಾರೆ. ನನಗೆ ತುಂಬ ಇಷ್ಟ ಆಗಿರೋ ಫೋಟೋ ಅಂತಂದರೆ ಇದು. ಆ್ಯಂಡ್ ನಾನು ವಾಟ್ಸಪ್ ಡಿ ಪಿ ಕೂಡ ಇದನ್ನೇ ಹಾಕಿರೋದು. ನನಗೆ ಇವಳಂದರೆ ತುಂಬ ಇಷ್ಟ. ಸೊ ಇವಳು my friend, my mother, sister, god nature ಎಲ್ಲ ಇವಳೇನೆ. ಆ್ಯಂಡ್ ಸೀರಿಯಸ್ಲಿ ನಾವು ಎಷ್ಟೇ ಜಗಳ ಮಾಡಿ ಎಷ್ಟೇ ಒದ್ದಾಡಿದ್ರು ಅಷ್ಟೇ ಪ್ಯಾಚಪ್ ಆಗ್ತೀವಿ. ಆ್ಯಂಡ್ ನನ್ನ ಗ್ಯಾಲರಿಲಿ ಮೋಸ್ಟೆಡ್ ಫೋಟೋ ಅಂತಂದರೆ ಇದು. ಹಾಗೆ ನಾನು ವಾಲ್ಪೇಪರ್ ಹಾಕ್ಕೊಂಡಿದ್ದೀನಿ. It's me ನಾಗು ಅಂತ ಒಂದು ಕ್ವಶನ್ಸ್ ಕೇಳಿದರೆ, ಅಕ್ಕ ನಿಮಗೆ ಲವರ್ ಇದ್ದಾರಾ? ಯಾಕಂದರೆ ಬ್ರೇಕಪ್ ಸಾಂಗು, ರೀಲ್ಸ್, ಸ್ಟೋರಿ ಈ ಥರ ಎಲ್ಲ ಹಾಕೋತಿರಲ್ಲ, ಅದಕ್ಕೆ. ತಪ್ಪಾಗಿ ಕೇಳಿದರೆ ಸಾರಿ ಅಂತ ಕೇಳಿದರೆ, ತಪ್ಪಾಗೇನು ಕೇಳಿಲ್ಲ, ರೈಟಾಗೇ ಕೇಳಿದ್ಯಾ. ಸೊ ಅವೆಲ್ಲ ಆಗಿರೋದನ್ನ ನಾನು ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ. ನಿಮಗೆ ಒಳ್ಳೇದನ್ನ ಬಯಸ್ದವ್ರಿಗೆ ಮಾತ್ರ ನಾವು ಒಳ್ಳೇದು ಅಂತ ಹೇಳ್ಬೇಕು. ಕೆಟ್ಟದನ್ನ ಬಯಸ್ದವ್ರಿಗೂ ನಾವು ಒಳ್ಳೇದಂತ ಹೇಳೋಕ್ಕಾಗುತ್ತಾ? ಸೊ ಕೆಲವ್ರು ಹೇಳ್ತಾರೆ, ನಮಗೆ ಕೆಟ್ಟದನ್ನ ಬಯಸ್ದವ್ರಿಗೂ ಒಳ್ಳೇದನ್ನ ಮಾಡಪ್ಪ ದೇವ್ರೆ ಅಂತ. ಅವ್ರಿಗೆ ಒಳ್ಳೆ ಮನ್ಸಿರುತ್ತಾ ಕೇಳ್ತಾರೆ. ನನಗಂತೂ ಒಳ್ಳೆ ಮನ್ಸಿಲ್ಲ. ನನಗೆ ಕೆಟ್ಟದನ್ನ ಯಾರು ಮಾಡಿರ್ತಾರೋ, ಸೊ ಅವ್ರು ಕೆಟ್ಟದ್ದೇ ಆಗಲಿ ಅಂತ ಬಯಸೋಳು ನಾನು. ಯಾಕಂದ್ರೆ ನಾವು ಎಷ್ಟು ನಾವು ತಿಂದಿರ್ತೀವಿ, ಸೊ ಹತ್ಪಟ್ಟು ಅವರು ತಿನ್ಬೇಕು. ನನ್ಗೆ ಆ ಥರ ಎಲ್ಲ ಸೀನಿಲ್ಲ. ಅವ್ರಿಗೆ ಒಳ್ಳೇದೇ ಮಾಡೋಕೆ ಆ ಥರ ಈ ಥರ. ನನಗೆಲ್ಲ ಮೋಸ ಮಾಡಿ, ಅದು ಮಾಡಿ, ಇದು ಮಾಡಿ, ಏನೋ ಸಮ್ಟೈಮ್ಸ್ ಆಗಿರುತ್ತೆ. ನಾ ಆ ಥರದಲ್ಲಿ ನಾನು ಕೇಳೋದಂದ್ರೆ, ನಮ್ಗೆ ಏನು ಮಾಡಿರ್ತಾರೆ ಅವ್ರಿಗೆ ಹತ್ಪಟ್ಟು ಕೊಡಪ್ಪ ದೇವ್ರೆ ಅಂತ ನಾನು ಕೇಳ್ಕೊಳೋದು ಇಷ್ಟೇ. ಅದು ನಾನು ಇಷ್ಟೋ ತನಕ ಕೇಳಿರೋ ಕ್ವಶನ್ಸ್ಗೆ ಎಲ್ಲರಿಗೂ ಆನ್ಸರ್ ಮಾಡಿದ್ದೀನಿ. ಸೊ ಎರಡು ಪ್ರಶ್ನೆಗೆ, ಸೊ ಆ ಎರಡು ಪ್ರಶ್ನೆ ಯಾವುದು ಅಂತಂದರೆ, ನಿನ್ನ ಮದುವೆ ಯಾವಾಗ ಅಂತ, ಇನ್ನೊಂದು ನಿನ್ನ ಹಸ್ಬೆಂಡ್ನ ಫೋಟೋ ತೋರಿಸಿ. ನನ್ನ ಮದುವೆ ಯಾವಾಗ ಅಂತ ಹೇಳ್ತೀನಿ, ನನ್ನ ಹಸ್ಬೆಂಡ್ನ ಫೋಟೋನ ನನ್ನ ಮದುವೆ ಆದಮೇಲೆ ರಿವ್ಯೂ ಮಾಡೋದು. ಸುಮಾರು ಜನ ಆಲ್ರೆಡಿ ಕಮ್ ನೋಡಿದ್ದೀರಾ, ನಮ್ಮ ಹಸ್ಬೆಂಡ್ ಫೋಟೋನ ನೋಡಿದ್ದೀರಾ. ಆ, ನೋಡಿದ್ರೆ ಒಳ್ಳೇದು, ಖುಷಿನೇ ಅದು. ಆ್ಯಂಡ್ ನನ್ನ ಮದುವೆಗೆ ಬಂದು ನನ್ನ ವೆಡ್ಡಿಂಗ್ ಕಾರ್ಡ್ ಸಮೇತನೇ ತೋರಿಸ್ತಾ ಇದ್ದೀನಿ ನೋಡಿ. ಹದಿನೇಳನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ. ಆ, ಇನ್ನು ತ್ರೀ ಡೇಸ್ ಅಷ್ಟೇ ಇರೋದು. ನನ್ನ ಹೆಸರು ಬಂದ್ಬಿಟ್ಟು ಚೇಂಜ್ ಆಗಿದೆ, ನೋಡ್ಬೋದು ನೀವು ಏನು ಅಂತ. ನಮ್ಮ ಹಸ್ಬೆಂಡ್ ನೇಮ್ ಬಂದ್ಬಿಟ್ಟು ಹರೀಶ್ ಅಂತ, ಸರಸ್ವತಿ ಅಂತ ನನ್ನ ನೇಮ್ ಚೇಂಜ್ ಆಗಿದೆ ಗಂಡನ ಮನೇಲಿ. ಆ, ನಮ್ಮ ಹಸ್ಬೆಂಡ್ ನೇಮ್ ಬಂದ್ಬಿಟ್ಟು ಹರೀಶ್ ಅಂತ. ರಿಸೆಪ್ಷನ್ ಬಂದ್ಬಿಟ್ಟು ಹದಿನಾರನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಆರೂವರೆಗಿದೆ. ಹಂಗಂದರೆ ನಾಳೆ ಭಾನುವಾರ. ಆ, ಇನ್ನು ಮೂರು ದಿವಸ ಅಷ್ಟೇ ಇರೋದು ನನ್ನ ಮದುವೆ. ನಾಳೆ ಭಾನುವಾರ ನೈಟ್ ರಿಸೆಪ್ಷನ್ ಇರುತ್ತೆ. ಆದರೆ ನನ್ನ ಮುಹೂರ್ತ ಬಂದ್ಬಿಟ್ಟು ಸೋಮವಾರ ಇರೋದು. ಅದು ಬೆಳಗ್ಗೆ ಮೂರು ಮೂವತ್ತರಿಂದ ನಾಲ್ಕು ಮೂವತ್ತವರೆಗೂ. ಎಷ್ಟು ಲೇಟಾಗಿ ಇಟ್ಟಿದ್ದಾರೆ ನೋಡಪ್ಪ, ಪಾಪ ಪಾಪ ಪಾಪ. ನೋಡಿ, ಅಷ್ಟು ಬೆಳಗ್ಗೆ ಎದ್ಬಿಟ್ಟು ರೆಡಿಯಾಗಿ ಮದುವೆ ಆಗೋಕ್ಕಾಗುತ್ತಾ? ಆದರೂ ಮುಹೂರ್ತ ಮಾಡ್ಕೊಳ್ಳೇಬೇಕಲ್ಲ. ನೋಡಿ, ಬೆಳಗಿನ ಜಾವ ಇಟ್ಬಿಟ್ಟಿದ್ದಾರೆ. ಎಲ್ಲಿ ಅಂತಂದರೆ ಕೆ ಇ ಬಿ ಸಮುದಾಯ ಭವನ.
ಡುಲೈಟ್ ಸರ್ಕಲ್ ಹತ್ತಿರ ಕೋಲಾರದಲ್ಲಿ ನನ್ನ ಮದುವೆ ಇರೋದು. ಎಲ್ಲರೂ ನನ್ನ ಮದುವೆಗೆ ತಪ್ಪದೆ ಬರೀ, ಸಿಕ್ಕಾಪಟ್ಟೆ ದೂರ ಹಾಕೊಂಡ್ಬಿಟ್ಟಿದಿ ಅಂತ ಅನ್ಕೋ ಹೇಳ್ತಾರೆಲ್ಲ. ನಮ್ಮ ದಾವಣಗೆರೆಯಲ್ಲಿ ನಾವು ಆಲ್ರೆಡಿ ಎಂಗೇಜ್ಮೆಂಟ್ ಎಲ್ಲ ಮುಗಿಸಿರೋದ್ರಿಂದ ನಾವು ಮದುವೆನ ಸೊ ಅವರೇ ಮಾಡ್ಕೊಡ್ತಾ ಇದ್ದಾರೆ. ಹಂಗಾಗ್ಬಿಟ್ಟು ನಾವು ಕೋಲಾರದಲ್ಲೇ ಮದುವೆ ಇಟ್ಕೊಂಡಿದ್ದೀವಿ. ನೋಡಿದ್ರಲ್ಲ ನನ್ನ ವೆಡ್ಡಿಂಗ್ ಕಾರ್ಡ್ಸ್, ಹಾಗೆ ನನ್ನ ಮದುವೆ ಯಾವಾಗ ಅಂತ. ಸೊ ಎಲ್ಲರೂ ಕೂಡ ನನ್ನ ಮದುವೆ ಬನ್ನಿ ಆ, ಅಂತ ಕೇಳೋಕೆ ಇಷ್ಟಪಡ್ತೀನಿ. ನಾನು ತ್ರೀ ಡೇಸ್ ಅಷ್ಟೇ ನನ್ನ ಮದುವೆ ಇರೋದು. ಎಷ್ಟೋ ದಿನ ಕೇಳ್ತಾ ಇದ್ರಿ, ಆ, ಇವತ್ತು ನನ್ನ ಮದುವೆ ಯಾವಾಗ ಅಂತ ಎಲ್ಲ ರಿವ್ಯೂ ಮಾಡಿದ್ದೀನಿ. ಸೊ ಎಲ್ಲರೂ ನನ್ನ ಮದುವೆ ಬನ್ನಿ ಅಂತ ಕೇಳೋಕೆ ಇಷ್ಟಪಡ್ತೀನಿ. ಹಾಗೆ ಇಷ್ಟು ಇನ್ನೂ ಯಾರ್ದು ಯಾರ್ದು ನನ್ನ ಕಾಮೆಂಟ್ ಮೆಸೇಜಿಗೆ ರಿಪ್ಲೈ ಮಾಡಿಲ್ಲ, ಸೊ ಸಾರಿ. ಏನಕ್ಕೆ ಅಂತಂದರೆ ಎಲ್ಲದನ್ನು ಒಂದೇ ಕ್ವಶನ್ಸ್ನ ಕೇಳಿರೋದು, ಮದುವೆ ಯಾವಾಗ, ಮದುವೆ ಯಾವಾಗ, ಮದುವೆ ಯಾವಾಗ, ನಿಮ್ಮ ಹಸ್ಬೆಂಡ್ನ ಫೋಟೋ ತೋರಿಸಿ ಅಂತಾನೆ. ಸೊ ಆ ಥರ ಕೇಳಿರೋದನ್ನ ರಿಪೀಟ್ ರಿಪೀಟಾಗಿ ಹೇಳಿದ್ರೆ ನಿಮಗೂ ಬೇಜಾರಾಗುತ್ತೆ ಅಂತ ಇಂಪಾರ್ಟೆಂಟ್ ಬೇರೆ ಕ್ವಶನ್ಸ್ ಏನಾದರೂ ಕೇಳಿರೋದ ಇದ್ದರೆ ನಾನು ಎಲ್ಲದನ್ನು ಶೋ ಮಾಡಿದ್ದೀನಿ. ಸೊ ಯಾವುದಾದ್ರೂ ಶೋ ಮಾಡಿಲ್ಲ, ಮಿಸ್ಟೇಕ್ ಆಗಿದೆ, ನಂದು ಶೋ ಮಾಡಿಲ್ಲ ಅನ್ನೋದಿದ್ರೆ ಸೊ ಸಾರಿ ಅನ್ನೋಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರೂ ನನ್ನ ಮದುವೆಗೆ ತಪ್ಪದೆ ಬನ್ನಿ. ಭಾನುವಾರ ಸೋಮವಾರ ಮದುವೆ ಇರೋದು. ಪ್ಲೀಸ್ ಎಲ್ಲರೂ ನನ್ನ ಮದುವೆಗೆ ಬನ್ನಿ. ನೋಡಿದ್ರಲ್ಲ ನನ್ನ ಮದುವೆ ಯಾವಾಗ ಅಂತ. ಹಾಗೆ ಈ ವಿಡಿಯೋ ನೋಡಿ ಫುಲ್ ಕಂಪ್ಲೀಟಾಗಿ thank you so much. ನನ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೆಕ್ಸ್ಟ್ ವೀಡಿಯೋ ನಮ್ಮ ಹಸ್ಬೆಂಡ್ ಎಲ್ಲ ರಿವ್ಯೂ ಮಾಡ್ತೀನಿ, ನನ್ನ ಮದುವೆದು ಎಲ್ಲ ಹೋಗ್ತೀನಿ one by one one by one. ನೀವು ನೋಡ್ತಾನೆ ಇರಿ, ನನಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾನೆ ಇರಿ. Thank you, bye.